ವಿಶ್ವಾಮಿತ್ರಜಮದಗ್ನಿದೇವತಾಭ್ಯ ನಮಃ. ಮಹಾಗಣಪತಿ ದೇವತಾ ಪ್ರಾರ್ಥನಾ ತುಷ್ಯತೋ ಪ್ರಾಣಾಯಾಮ ವಿನಿಯೋಗಃ. ಆವಾಹಯಾಮಿ ಮಹಾಗಣಾಧಿಪತಯೇ ನಮೋ ನಮಃ. ಹರಿ ಓಂ. ಮಮ ಕಾಯ ವಾಚಾ ಮನಸಾ ಮನಸೇಂದ್ರದೇವತಾಭ್ಯ ನಮಃ. ಗಣನಾಂ ತ್ವಾ ಆಣಾಂ ಗಣಪತಿಗಂ ಭವಾಮಹೇ. ಕವಿ ಕವೀನಪವಸ್ತ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ನಮಃ. ಆದಿಶನ್ಮಂಡಾಭಿಷೇಕಸಾಧನಂ ಶ್ರೀಮನ್ಮಹಾಗಣಾಧಿ.
ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ಆದ್ಯ ವಚನಕಾರ ನೇಕಾರ ಸಂತ 11ನೇ ಶತಮಾನದ ಮಹಾನ್ ಸಂತ ಶ್ರೀ ದೇವರ ದಾಸಿಮಯ್ಯನ ಜಯಂತ್ಯೋತ್ಸವ ಕಾರ್ಯಕ್ರಮ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕಮತಗಿ ಪಟ್ಟಣದಲ್ಲಿ ಆದ್ಯ ವಚನಕಾರ ನೇಕಾರ ಸಂತ 11ನೇ ಶತಮಾನದ ಮಹಾನ್ ಧಾರ್ಮಿಕ ಸಂತ ಶ್ರೀ ದೇವರ ದಾಸಿಮಯ್ಯನವರ 1046ನೇ ಜಯಂತ್ಯೋತ್ಸವವನ್ನು ಕಮತಗಿ ಪಟ್ಟಣದ ದೇವಾಂಗ ಸಮಾಜದ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮದ ಕುರಿತು ಮಾತನಾಡಿದ ದೇವಾಂಗ ಸಮಾಜದ ಕಾರ್ಯದರ್ಶಿ ಈರಣ್ಣ ಯರಗಲ್, ದೇವರ ದಾಸಿಮಯ್ಯನವರ ಜೀವನ ಮತ್ತು ಆದರ್ಶ ನೇಕಾರಿಕೆಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಸುಮಾರು 150ಕ್ಕೂ ಹೆಚ್ಚು ವಚನಗಳನ್ನು ರಚಿಸಿ ಲೋಕವನ್ನು ಉದ್ಧಾರಗೊಳಿಸಿದ ಮಹಾನ್ ವ್ಯಕ್ತಿ ಎಂದು ಅಭಿಪ್ರಾಯಪಟ್ಟರು.
ತಾಯಿ ಜಗಜ್ಜನನಿ ಪಾದಾರವಿಂದಗಳಲ್ಲಿ ಶಿರಸಾ ನಮಸ್ಕಾರ ಮಾಡ್ತಾ, ಇವತ್ತಿನ ದಿವಸ ನಮ್ಮ ನೇಕಾರ ಪುರುಷರಾದಂಥ ಶ್ರೀ ದೇವರ ದಾಸಿಮಯ್ಯ ಜಯಂತಿ ನಿಮಿತ್ತವಾಗಿ ಎಲ್ಲ ಕಮತಗಿ ಸಾಧಕ ಮಂಡಳಿಯವರಿಗೂ ಸಮಾಜ ಬಾಂಧವರಿಗೂ ಶುಭಾಶಯಗಳನ್ನು ಕೋರ್ತಾ,
ದೇವಾಂಗ ಸಮಾಜದ ಅಧ್ಯಕ್ಷರು ಪಾಂಡುರಂಗ ಹೊಟ್ಟಿ ಮಾತನಾಡುತ್ತಾ, ಸುಮಾರು 11ನೇ ಶತಮಾನದಲ್ಲಿ ದೇವರ ದಾಸಿಮಯ್ಯನವರು ನೇಕಾರಿಕೆ ಕುಟುಂಬದಲ್ಲಿ ಜನಿಸಿ ನೇಕಾರಿಕೆ ಕಾಯಕವನ್ನು ಮಾಡುತ್ತಾ ಶಿವನ ಅನುಗ್ರಹದಿಂದ ವಚನಗಳನ್ನು ರಚಿಸುತ್ತಾ ಸಮಾಜದ ಡೊಂಕುಗಳನ್ನು ತಿದ್ದುತ್ತಾ ಸಮಾಜ ಸೇವಕನಾಗಿ ದಾರ್ಶನಿಕ ವ್ಯಕ್ತಿಗಳಾಗಿ ತಮ್ಮ ಜೀವನವನ್ನು ನಡೆಸಿದರು ಎಂದು ಅಭಿಪ್ರಾಯಪಟ್ಟರು. ಈ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಮುಖ್ಯ ಅರ್ಚಕರು ದೇವ ರಾಘವೇಂದ್ರ ಸ್ವಾಮಿ ದೇವಾಂಗಮಠ್ ಅವರಿಂದ ಪೂಜೆ ಕಾರ್ಯಕ್ರಮ ನೆರವೇರಿತು.
ನಮ್ಮ ನೇಕಾರ ಪುರುಷ ಆದಂಥ ದೇವರ ದಾಸಿಮಯ್ಯನವರು ಬಸವಣ್ಣವರ ಅವರಿಗಿಂತ ಮೊದಲೇನೆ ಅವರು ವಚನಗಳನ್ನು ಬರೆದಂಥ ವ್ಯಕ್ತಿಗಳು.
ಗೋಪಾಲ್ ವನಕಿ, ಬಸವರಾಜ್ ಕುಂಬಳಾತಿ, ಮಹಾರುದ್ರಪ್ಪ ಚೌಡಪ್ಪ, ವೀರಭದ್ರಪ್ಪ ಹರಿ, ಪ್ರಭಾಕರ್ ಗಾಡಾದ್, ಪ್ರಕಾಶ್ ಶಿನ್ನೂರ್, ಮಲ್ಲಪ್ಪ ರೂಗಿ ಸೇರಿದಂತೆ ಅನೇಕ ಅನೇಕ ನೇಕಾರ ಸಮುದಾಯಗಳು ಮುಖಂಡರು ಉಪಸ್ಥಿತರಿದ್ದರು.
ಅವರ ಜಯಂತ್ಯೋತ್ಸವವನ್ನು ಇವತ್ತು ಆಚರಿಸಿಕೊಂಡು ನಮ್ಮೆಲ್ಲರಿಗೂ ಮಹಾ ಆನಂದವನ್ನು ತಂದಿದೆ.
ವರದಿಗಾರರು ನಿಂಗಪ್ಪ ಕಡ್ಲಿಮಟ್ಟಿ, ಕಮತಗಿ.
ಇದಕ್ಕಾಗಿ ತಮಗೆಲ್ಲರಿಗೂ ನಮಸ್ಕಾರ ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯ ಶೋಧಕ ನ್ಯೂಸ್.
ತಾಯಿ ಬನಶಂಕರಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಈ ಒಂದು ದೇವರ ದಾಸಿಮಯ್ಯನವರ ಜಯಂತಿಯ ನಿಮಿತ್ತವಾಗಿ ಶ್ರೀ ದೇವಾಂಗ ಸಮಾಜದ ವತಿಯಿಂದ ಇಂದು ದೇವರ ದಾಸಿಮಯ್ಯನವರ ಜಯಂತಿ ಉತ್ಸವವನ್ನು ಆಚರಿಸುತ್ತಾ ಇದ್ದು, ಅದಕ್ಕಾಗಿ ಆಗಮಿಸಿದ ಕಮತಿಗೆ ಎಲ್ಲ ದೇವಾಂಗ ಸಮಾಜದ ಹಾಗೂ ಸಕಲ ಸದ್ಭಕ್ತರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಒಂದು ಸ್ವಾಗತವನ್ನು ಕೋರ್ತಾ, ಈ ಆದ್ಯ ವಚನಕಾರ ದೇವರ ದಾಸಿಮಯ್ಯನವರ ಒಂದು ಕಾಲಘಟ್ಟ ಯಾವತ್ತಪ್ಪ ಅಂದ್ರೆ ಕ್ರಿಸ್ತ ಶಕ 11ನೇ ಶತಮಾನ. ಈ ಒಂದು ಕಾಲಘಟ್ಟದಲ್ಲಿ ಅವರು ಇವತ್ತಿನ ಸುರಪುರ ತಾಲೂಕಿನ ಮುದೇನೂರು ಗ್ರಾಮದಲ್ಲಿ ಅವರ ಕರ್ಮಭೂಮಿಯಾಗಿದ್ದು, ಇವತ್ತಿನ ದಿನ ಅಲ್ಲಿಯೂ ಒಂದು ವಿಜೃಂಭಣೆಯಿಂದ ಈ ಒಂದು ಜಯಂತಿ ಉತ್ಸವವನ್ನು ಆಚರಿಸಲಾಗುತ್ತಿದೆ. ಆ ನಿಮಿತ್ತವಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಪ್ರಪ್ರಥಮವಾಗಿ ಇದುವರೆಗೂ ಸಿಕ್ಕಂಥ ವಚನಗಳಲ್ಲಿ ಅವರೇ ಮೊದಲಿಗರು ಅನ್ನುವಂಥ ಒಂದು ಮಾಹಿತಿ ಇದೆ. ಅವರು ಸುಮಾರು 270ಕ್ಕೂ ಹೆಚ್ಚಿನ ಒಂದು ವಚನಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಒಂದೆರಡು ನಮಗೆ ನೆನಪದವು. ಯಾವಪ್ಪ ಅಂತಂದ್ರೆ, ಮನುಷ್ಯ ಎಷ್ಟೇ ದೊಡ್ಡವನಾದರೂ ನಾನು ಎಲ್ಲರಿಗಿಂತ ಸಣ್ಣವ, ಎಲ್ಲರಿಗೂ ವಿನಮ್ರವಾಗಿ ಬಾಗಬೇಕು ಅಂತಂದ್ರೆ ಹ್ಯಾಂಗೆ ಹೇಳಿರಪ್ಪ, ಕರಿಯ ನಿತ್ತಡೆ ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ, ಹಿರಿಯಪ್ಪ ರಾಜ್ಯವನ್ನು ನಿತ್ತಡೆ ಒಲ್ಲೆ, ನಿಮ್ಮ ಶಿವಶರಣರ ನುಡಿಯ ಸುಳ್ಳು ನುಡಿಯನ್ನು ಅರಗಳಿಗೆ ಕೇಳಿದರೆ ಸಾಕು ರಾಮನಾಥ ಅನ್ನುವಂಥ ಒಂದು ರಾಮನಾಥನ ಅಂಕಿತದಲ್ಲಿ ಅವರು ವಚನಗಳನ್ನು ನಿರ್ಮಾಣ ಮಾಡಿದರು. ಹಾಗೆಯೇ ಕಾಯಕನಿಷ್ಠರಾಗಿ ಮತ್ತು ಸಮಾಜದ ಅಂಕುಡೊಂಕುಗಳನ್ನು ತಮ್ಮ ವಚನಗಳಲ್ಲೇ ತಿದ್ದುವಂಥ ಒಬ್ಬ ಮಹಾನ್ ಶಿವಶರಣರಾಗಿದ್ದರು. ಅವು ಯಾವುದಪ್ಪ ಅಂತ ಒಂದು ವಚನ, ನೇಯುವಂಥ ಒಂದು ಕಾಯಕದಲ್ಲಿದ್ದಾಗ ಒಂದು ವಚನ ಹೇಳ್ತಾರೆ ಅವರು. ಏನಂತಂದ್ರೆ, ಉಂಕಿಯ ನುಣಿಸಿ ಸರಿಗೆಯ ಸಮಗೊಳಿಸಿ ಸಮಗಾಲ ನಿಕ್ಕಿ ಅಣೆಯ ಮೆಟ್ಟಿ ಸೀರೆಯ ನೇಯ್ದವ ನಾನು ನೀನು ಕಾಣ ರಾಮನಾಥ. ಅಂದ್ರೆ ಕಾಯಕದ ಎಷ್ಟೊಂದು ನಿಷ್ಠೆ ಇತ್ತು ಅಂತಂದ್ರೆ ಆ ಒಂದು ರಾಮನಾಥನ ಭಜನೆಯಲ್ಲೇ ತಮ್ಮ ಕಾಯಕ ನಿಷ್ಠೆಯನ್ನು ತೋರ್ತಕ್ಕಂಥ ಒಬ್ಬ ಮಹಾನ್ ಶರಣ. ಇವತ್ತು ರಾಮನಾಥ ಅಂತ ಅಂಕಿತ ನಾಮ ಯಾಕೆ ಇಟ್ಕೊಂಡ್ರು ಅಂದ್ರೆ, ಸ್ಥಾವರಲಿಂಗ ಅಂದ್ರೆ ಒಂದು ಗುಂಡು ಅಲ್ಲ, ಚೌಕಾಕಾರದಲ್ಲಿರ್ತಕ್ಕಂಥ ಒಂದು ಲಿಂಗಕ್ಕೆ ರಾಮನಾಥ ಅಂತಾರ. ಆ ಒಂದು ರಾಮನಾಥನ ಪ್ರಥಮವಾಗಿ ಜಗತ್ತಿಗೆ ಪರಿಚಯಿಸಿ ಆ ರಾಮನಾಥನ ಒಂದು ಹೆಸರಿನಲ್ಲೇ ಒಂದು ವಚನವನ್ನು ನಿರ್ಮಾಣ ಮಾಡಿ ಜಗತ್ತಿಗೆ ಒಂದು ಭಕ್ತಿಯ ಶಕ್ತಿ ಮತ್ತು ವಚನಗಳಿಂದ ತಮ್ಮ ಮನೋಜು ವಚನಗಳಿಂದ ಸಮಾಜವನ್ನು ತಿದ್ದಲಿಕ್ಕೆ ಒಂದು ಪ್ರಯತ್ನ ಮಾಡಿದಂಥ ಮಹಾನ್ ಶರಣರು. ಅಂತಹ ಶರಣರು ಯಾವತ್ತೂ ಒಂದು ಪಟ್ಟದ ಆಸೆಗಾಗಿ ಅಲ್ಲ, ಒಂದು ಮಠದ ಕಟ್ಟಲಿಲ್ಲ. ಆದರೂ ಇವತ್ತಿನವರೆಗೂ ಸುಮಾರು 1000 ವರ್ಷ ಆದ ನಂತರ ಇವತ್ತಿಗೂ ಅವ್ರನ್ನ ಮಹಾನ್ ಜಗದ್ಗುರು ಅಂತ ನನಗೆ ಬೇಕಾಗ್ತು ಅಂತಂದ್ರೆ ಅವ್ರು ಮಾಡ್ತಕ್ಕಂಥ ಸಮಾಜ ಸೇವೆ, ಅವರ ಸತ್ಯನಿಷ್ಠೆ ಕಾಯಕ, ಅದೇ ಇವತ್ತಿನವರೆಗೂ ಅವರನ್ನು ಒಬ್ಬ ಮಹಾನ್ ಜ್ಞಾನಿಯಾಗಿ ಜಗತ್ತಿಗೆ ಒಬ್ಬ ಜಗದ್ಗುರುವಾಗಿ ಪೂಜಿಸಲ್ಪಡ್ತಾನ ಅನ್ನುವಂಥದ್ದು ಇವತ್ತು ನಾವೆಲ್ಲ ತಿಳ್ಕೊಬೇಕಾಗಿದ್ದು. ಈ ಒಂದು ಮಹಾತ್ಮರ ಒಂದು ಜಯಂತ್ಯೋತ್ಸವವನ್ನು ಆಚರಿಸೋದ್ರಿಂದ ನಾವು ಅವರಂತೆ ನಮ್ಮ ಜೀವನದಲ್ಲಿ ಸತ್ಯ ಮತ್ತು ಕಾಯಕನಿಷ್ಠೆ, ಸಮಾಜ ಸೇವೆ ಅನ್ನುವಂಥ ರೂಢಿಸಿಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿ ಎಲ್ಲರೂ ಪರಸ್ಪರ ಶಾಂತಿ, ಸಹೋದರತ್ವದಿಂದ ಬಾಳುವಂಥ ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ.